ಬಾಳೆ ಬಿಟ್ಟ ಬರತೀಯಾಕ, ಊರ ಬಿಟ್ಟ ಅಳತೀಯಾಕ, ಒಳ್ಳೆ ಹೋಗಬಾಲ ಗೆಳತಿ ನಿಂದ.
ಜಗಳ ಹಚ್ಚಬ್ಯಾಡ ಊರಿಗೆ ಬಂದ,
ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಹಚ್ಚಬ್ಯಾಡ ಊರಿಗೆ ಬಂದ.
ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ಛೇ ಛೇ ಛೇ, ಸಾಕಾಗೈತ್ರಿ. ಸೀರಿ ಗಂಟು ಹೊತ್ಕೊಂಡ್ ತಿರುಗಿ ತಿರುಗಿ ಯಾರು ಯಾಕಂತ ಕೇಳೋರಿಲ್ಲ. ಯಾರಿಗ್ ಬೇಕಾಗೈತ್ರಿ ಇದು ಹಾಳ ಜೀವನ?
ನೋಡಕ ಬಂದಳ ನಮ್ಮೂರ ಕಳಿ, ಕಣಿದಾಗ ಹಚ್ಚಳ ಮಿಂಚಿನ ಕಳಿ, ಹಿಂದ ಮುಂದಕ ನೋಡತಾಳ ನನ್ನ ಹೊಳ್ಳಲ್ಲಿ. ಕಪ್ಪ ಬಣದ ಮಾರಿ ಮ್ಯಾಗ ಕಪ್ಪ ಕಳಿ, ಕಪ್ಪ ಬಣದ ಮಾರಿ ಮ್ಯಾಗ ಕಪ್ಪ.
ಗಡ್ಬಡ್ಸಿ ನಾನ ಕೆಲಸಕ್ಕೆ ನಡೆದ್ರ, ಗಡ್ಬಡ್ಸಿ ನಾನ ಕೆಲ್ಸಕ್ಕೆ ನಡೆದ್ರ
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ.
ಹೆಂಗೆಂಗರ ಅಂತೈತಿ ಮನದಾಗ.
ಏ ಸುಂದ್ರಿ,
ಅಯ್ಯ ಮಾಮ,
ನೀ ಎಲ್ಲೈತಿ ಅಲ್ಲಿ? ಮಾಮ ನಿಂದಿ ಬಗೆ ಹೇಳ್ತೀನಿ ನಿಂದ ಬಾಳೆ.
ಓ ಅಣ್ಣ,
ಅನ್ನಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅನ್ನಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅನ್ನಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ. ಪ್ರೀತಿ ಪ್ರೇಮ ಮಾಡಿ ನನಗ ಅನ್ನಂದಳಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗ ಅನ್ನಂದಳಲ್ಲೋ.
ಮ್ಯಾಗಿನೋ ನಾಗ ಮಲ್ಯ ಮಸ್ಕಿಟೋ ಮಲ್ಲ ನಡ್ಕೊತ ಹೊಂಟಾನ ಜಂಪ ಹೊಡಿತಾವಲ್ಲ. ಮ್ಯಾಗಿನೋ ನಾಗ ಮಲ್ಯ ಮಸ್ಕಿಟೋ ಮಲ್ಲ ನಡ್ಕೊತ ಹೊಂಟಾನ ಜಂಪ ಹೊಡಿತಾವಲ್ಲ. ಕಣ್ಣ ಹೊಡಿತಾನ ಸೊನ್ನೆ ಮಾಡ್ತಾನ, ಕಣ್ಣ ಹೊಡಿತಾನ ಸೊನ್ನೆ ಮಾಡ್ತಾನ. ಕಣ್ಣು ಹೊಡಿಯಾಗ ಕಣ್ಣೇ ಕೊಡತಾನೆ. ಏನೋ ಹೇಳಲಿ ಮಗನ ನಿನ್ನ ನೋಡಿ ಗಮನಂಗಿರಲಿ, ನಿನ್ನ ನೋಡಿ ಗಮನಂಗಿರಲಿ.
ತೋರ್ಸೋದು ತೋರಿಸ್ತಿ ಚಂದಂಗಿ ತೋರ್ಸ,
ಮುತ್ತಿನ ಸರಸ
ಸರಗ ಸರಸ.
ವಜ್ರವಟ್ಟಿ ಹೋರಿ ಬಿರುಸ, ತೋರ್ಸು ತೋರ್ಸಿ ಚಂದಾಗ ತೋರ್ಸ, ವಜ್ರವಟ್ಟಿ ಹುಲ್ಲಿ ಬಿರುಸ. ಓ ಈತ ಹೋಗ ಮಲ್ಲಿ ತಿಳಿತ ಹೋಗ ಮಲ್ಲಿ.
ಕಮ್ಮ ಬಜೈಲ ಉಸಿರು ಜೈಲ ಕಮ್ಮ ಬಜೈಲ ಉಸಿರು ಜೈಲ ಮಗತಿ ರಿಕ್ಷಾ ವಾಟ್ ಮಗತಿ ರಿಕ್ಷಾ ರಿಕ್ಷಾ ವಾಟ್ ಮಗತಿ ರಿಕ್ಷಾ. ಎಬಸ್ರಿ ಎಲ್ಲಾರು ಮಕ್ಕೊಂಡಾರ, ಅವ್ರನ್ನ ಎಬಸ್ಬೇಕು ನಾ ಈಗ. ಎಬಸ್ ಹೇ ಎಬಸ್ಬೇಕು ನೀ.
ಬಸುನತೆ
ಹಾ ಎಬಸ್.
ಹುಡುಗಿ ನಿನ್ನ ಕಂಬರ ಏಕ ನಂಬರ, ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ, ನನ್ನ ನಂಬರ ಊರಾಗ ನಾನೇ ಮೆಂಬರ.
ಹೈಪೈ ಹುಡುಗ ಆಯ ಎಂದಾನ ಅವ್ರ ಮನೆ ಮುಂದ ಮಾತ್ರ ಕಣ್ಣೊಡ್ತಾನ. ಬಾರಿ ಪೀಸ ತಗೊಲಿನ ಆನ್ಲೈನ್ ಕಾಸ ಕೊಟ್ಟ ನೋಡ ಚಾನ್ಸ ಏನಾರ ಮಾಡಿ ಬಿಡನು ಈ ಭಗವಂತ. ನೀನೇ ನೀನೇ ನನಗೆಲ್ಲ ನೀನೇ ಮಾತು ನೀನೇ ನನಗೆಲ್ಲ ನೀ ಒಬ್ಬನ.
ಸಿಗದ ಸಿಕ್ಕಾರ ಒಮ್ಮ್ಯಾರ ಹೊರಗೆ ಅಲ್ಲದ ಬಂದಾಗ, ಸಿಗದ ಸಿಕ್ಕಾರ ಒಮ್ಮ್ಯಾರ ಅಲ್ಲದ ಬಂದಾಗ, ಒಬ್ಬ ಹಿಡದಿ ನನಗೀಗ ಒಳಗಿಸಿ ಬಿಡದಿನಿ ನೀರ.
ಮಾವ ಮಾವ ಯಾಬೂರ ಮಾವ ಬಿಟ್ಟ ಬ್ಯಾಡ ಬಲ ಮಾವ ಮಾವ ಯಾಬೂರ ಮಾವ ಬಿಟ್ಟ ಬ್ಯಾಡ ಬಲ. ನೋಡಿ ನಕ್ಕರ ಕಿಲ ಕಿಲ ನೋಡಿ ನಕ್ಕರ ಕಿಲ ಕಿಲ ಹೋದರ ಕೊಡತೀನಿ ಬಾಯಾಗಿ ಆ ಹಲ್ಲ.
ಚೂಚು ಅಂತೈತಿ ಕಿಟ್ಟಾನ ಪಟ್ಟಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಒಟ್ಟ ಬರವತ್ತು ನನ್ನ ತಗ್ಯಾಗ, ನನ್ನ ತಗ್ಯಾಗ.
ಸಾಕ ಆ ಏನ ನಿನ್ನ ಮಾತು ಇಲ್ಲೈತಿ. ಯಾಪಸ್ತೀನಿ ತಡಿ. ತಂಡಿ ತಂಡಿ ಹಬ್ಬದಾಗ ಮನಿ ಫ್ಯಾಷನ್ನ ಹರಿದ ಹುಡುಗರ ಮುಜುಗರಿಗೆಲ್ಲ ಕೊಟ್ಟಿನ ಪೆನ್ಷನ್. ಮನಿ ಫ್ಯಾಷನ್ನ ಹರಿದ ಹುಡುಗರ ಮುಜುಗರಿಗೆಲ್ಲ ಕೊಟ್ಟಿನ ಪೆನ್ಷನ್.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಗಿ, ಮನೆ ಮುಂದ ಮಾದರ ದನಿ ಮೇಲೆ ಕೂಡ ಇಡಿಯಾಗಿ, ಊರಗ ಇರಲೀಗ, ಊರಗ ಇರಲೀಗ, ಹುಡುಗ್ಯಾಡಿ ತಾಯಾಗಿ ಸಿಕ್ಕರ ಹೊಡಿತಾಳೋ ಜಾಗಿ.
ಏ ಬ್ಯಾಡ, ನಮ್ಮ ಮಾಮನ್ ಮಾತ್ ಮುಂಜಾನೆ ಪೇಮೆಂಟ್ ಕಟ್ ಮಾಡ್ತಾರ ಸುಮ್ಮಿ ರೋಮರ್ರೆ ಹಚ್ಚಿ.
ಏ ಪೇಮೆಂಟ್ ಬಗ್ಗೆ ವಿಚಾರ ಮಾಡಬೇಡಕ ಬಸವಣ್ಣಾರ ಅಂದ್ರ ಕೊಡತ್ತ.
ಹೌದಾ ಹೌದಾ? ಟಮಾಟಿ ಕೆಂಪ ಕೆಂಪ ಹೊಡಿ ಬರ್ರಿ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ.
ಬಾ ಬಟ್ಟಿ ಮಾರಿ ಮುಂದೆ ಬರಬೇಡ.
ಪಾಸ್ ಪಾಸ್ ಬಡ್ಕೋತ ಕುಂದ್ರು ಹೊಲಕತ್ತ ಮುಂದ ಏನದಾರು
ಇಲ್ಲಿ ಎಬಸುನ ಏನು ಬೇಡ.
ನೋಡುನು.
ಏ ನಿನ್ನ ಹಣ ಎತ್ತಲಿ ಏನಿಲ್ಲ ಯವ್ವ ಬೈಯಾಕತ್ತಾರ ನೋಡಲ್ಲ ಈಗ. ಯಪ್ಪು ಯಪ್ಪು. Okay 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 okay. ಏನಪ್ಪ ಕುಡ್ಕಿ ಹೊಡೆದೋದ ಮರ್ಸ್ ಗಂಡಸ ಇಲ್ಯಾಕ ಬಂದಿ
ಯಾ ಕುಡಿಕೆ ಒಳಗ್ ಕೆಲಸ ಇಲ್ಲ ಅಂತೇಳಿ ಪಡಿಕೆ ಕೆಲಸ ಮಾಡಾಕತ್ತ ಲೇ ಹುಡುಗಿ.
ಅಂದ್ರ ಅದ ಹೆಂಗ?
ನಮ್ ಪ್ಯಾಸ್ಲಿ ಕಂಪನಿ ಅಂತರು ನಮ್ಮಂತಾರ ಕೈ ಕೊಟ್ರ ಕಂಪನಿ ಉದ್ಧಾರ ಆಕತನ. ಜಂಪರ್ದಾಗ ಸೀರ್ಯಾಗ ಸುಖ ಐತೈತೆ, ಇದಕ್ಕ ಗಂಟು ಬಿದ್ದನ್ನಾಗ.
ಹೂವ ಜಂಪರ್ದಾಗ ಸೀರಾಗ ಸುಖ ಐತೆ. ಹಂಗಾರ ತೆಗೀರಿ ನೋಡೋಣ ಏನೇನ್ ತಂದಿರಿ.
ನಿನಗ್ ಯಾವ ಬೇಕು ಹೇಳ. ಕುಚ್ ಕುಚ್ ಹೋತಾಯ ಸೀರೆ ಐತೆ, ಜಲಮದ್ ಜೋಡಿ ಜಂಪರ್ ಐತೆ, ಮಾಲಾಶ್ರೀ ಲಂಗ, ಉಮಾಶ್ರೀ ಚೂಡಿ, ಪಟ್ನ ಕೇಳು ಸಟ್ನ ಕೊಡ್ತಾನ. ಅಂಜಾಡಕ್ ಹೋಗ್ಬೇಡ, ಒಟ್ಟ ರೇಟಿನ ಪುರ್ತಕ.
ಹೋಗ್ಲಿ ಬಿಡ್ರಿ. ಮತ್ತೆ ಮತ್ತೆ
ಹಾ, ಊರಿದ್ದಂಗ ಇನ್ನಿದ
ಆ ನಿನ್ನ ಹೆಸರೇನೋ, ನಿಮ್ದು ಯಾವ ಊರು?
ತೋ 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 ಕೇಳಬಾರ್ದ ಕೇಳಿದೆ ಲೇ ಹುಡುಗಿ. ನಂದ ಬಾಳ ಉದ್ದೈತಿ ಬಿಡ್ಲೆ.
ಏನದೇ
ಹೆಸರು ಲೇ ಹುಡುಗಿ, ಹೆಸರು ಗಾವ ಆಗಕ್ ಹೋಗ್ಬೇಡ.
ಅದು? ಅದು ಎಟ್ಟು ಉದ್ದೈತಿ ನೀ ಬಿಡಿಸಿ ಹೇಳು ನೋಡ್ತೀನಿ. ಏನು ಉದ್ದೆ ಓದಿದ್ರ ನಾ ಕಟ್ ಮಾಡ್ತೀನಿ ಬಿಡು.
ನೀ ಯಾಕೆ ಕಟ್ ಮಾಡ್ತಿ? ಗಾನ ಕೋಗಿಲೆ, ಗಾನ ಗಂಧರ್ವ, G P S Keshav master Gajendra Gada ಅಂತ
ಏ ಇದೇನು ಹೋಯಪ್ಪ ಲೆಕ್ಕ ಬಿಟ್ಟನು ಆಯ್ತು ನಮಗ್ ನೋಡಂಗಿಲ್ಲ ಇಟ್ಟು ದೊಡ್ಡದು.
ನೋಡ್ರೆ ಗೊತ್ತಾಗುದಿಲ್ಲ ಹಾಳೆ ಹೆಂಗೈತೆ ಅನ್ನೋದ.
ಹಾ
ಹೆದರ ಬಾರ ಹುಡುಗಿ, ನಿನ್ನಂತ ಹರೇದ್ ಹುಡುಗ್ಯಾರ ನಂದು ಉದ್ದ ಐತ್ ಉದ್ದ ಐತ್ ಅಂತ ಹೆದರಿ ಎಲ್ಲಾರು ಹಂಗ ಹೋಗ್ಯಾರ. ಹಿಂದ್ ನಿನ್ನಂತ ಹುಡುಗ್ಯಾರ ಹೆದರ್ ಬಾರತ್ತೆ, ಹಿಂದ ಮುಂದ ಕಟ್ ಮಾಡಿ ನಟ್ ನಡುವಿಂದ ಅಟ್ಟ ಇಟ್ಕೊಂಡ್ರೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ.
ಯವ್ವ ಇವನ್ ಉದ್ದ ಐತಂತ್ರಿ, ಅದು ಬಾಳ ಮಂದಿ ನೋಡ್ಯಾರಂತ.
ಅವ್ರೇನ್ ಮಾಡ್ತೀನಿ ನೀ ವಿಚಾರ ಮಾಡ.
ಯವ್ವ ಎಟ್ಟಿರ್ಬಾರ್ದು ಅಂತ ನಾ ಅಂತ ನೋಡಿಲ್ಪ ಯಪ್ಪ, ನೀವೇನಾರು ನೋಡಿರೆ?
ಅವ್ರಿಗ್ಯಾಕೆ ತೋರ್ಸಾಕ್ ಹೋಗ್ಲಿ?
ನಾ ಹೇಳಿದ ಹೆಸರು ನೀ
ನಾನು ಅದನ್ನ ಹೇಳಿನಿ.
ಶಾರ್ಟ್ ಕಟ್ನ್ಯಾಗ ಇಟ್ಕೊಂಡಿರ, ಅದ್ ಏನ್ ಇಟ್ಕೊಂಡ್ರೆ ಇಟ್ಟು ತೋರಿಸ್ರಿ ನೋಡೋಣ.
ಹಾ, ಮೂರ್ತಿ ಅಂತ
ಮೂರ್ತಿ. ಏ ಇದು ಬಾಳ ಪಾಡ ಆಯ್ತು ನೋಡ್ರಿ.
ಅಂದಂಗ ಬೇಷ್ ಆತು ನೀನ್ ಅಂದಂಗ ನಿನ್ನ ಹೆಸರು ಏನ್ ಲೇ ಹುಡುಗಿ?
ಅಲ್ಲಪ್ಪ ನಮ್ದು ಊದಿಲ್ಲ.
ಹಾ, ಉದ್ದ ಹೆಂಗಿರ್ತೈತಿ? ಏನ್ ಮಗರ್ಗತೆ ಮಾತಾಡ್ತಲ್ಲ, ಆಕಾರದಾಗಿರ್ಬೇಕು,
ಏ ಏ ಏ ಏ ಏ ಏನಂದಿ?
ದುಂಡಂಗ ಆಕಾರದಾಗಿರ್ಬೇಕು. ಏನ್ ಅನ್ನಕ್ಕೆ ನನ್ನಿ ಆಗ್ಲಿರು ಆಗ್ಲಿ ನಮ್ಗತೆ ಉದ್ದಂದ್ರು ಇರಂಗಿಲ್ಲ, ಆಗ್ಲಿರ್ಬೇಕು, ರೌಂಡ್ ಆಗಿರ್ಬೇಕು.
ನಂದ ಐತಿ
ಏನೈತಿ
ಮದರಂಗಿ ದುಂಡಾಗೈತಿ ಅಂದೆ.
ಲಘು ಕೇಳ, ಅವರು ತಡ್ಕೋದಾಗೋ ಶಕ್ತಿ ಕೊಟ್ಟಿಲ್ಲ ಅವ್ರಿಗೆ.
ಅವಂದು ಎರಡರ ಮೇಲೆ ಟ್ಯೂಬ್ಲೈಟ್ ಆನ್ ಆಗಿದೆ, ಎಷ್ಟೊತ್ತನ ಮಕ್ಕೊಂಡಿರ್ತದ.
ಹಾ,
ನನ್ನ ಹೆಸರು ಮದರಂಗಿ ಅಂತ ನೋಡು.
ಮದರಂಗಿ ಪಂಚರಂಗಿ ಕೋಮಲಂಗಿ ಅನ್ಬೇಕಾ?
ಹಾ
ಮೊದಲ ವ್ಯಾಪಾರ ಮಾಡ, ಮ್ಯಾಗ ನೋಡಿ ವ್ಯಾಪಾರ ಮಾಡು, ಕೈಯಾಗ ಹಿಡ್ಕೊಂಡ್ರ ನೋಡಿ ವ್ಯಾಪಾರ ಮಾಡ, ಪಟ್ಟ ವ್ಯಾಪಾರ ಮಾಡ.
ತೋರ್ಸು.
ಹಿಡಿ.
ಏ ಅಲ್ಲಪ್ಪ, ಇದು ನಮ್ಮ ಕರ್ರಂದ್ ಹೊಟ್ಟೆ ಇಳಿಸಂಗಿಲ್ಲ.
ಆ ಮಾತ್ ಯಾವ ಬೇಕು ನಿಮ್ಗೆ?
ಬೇರೆ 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 ಕಡು.
ಅಯ್ಯ ನಗತಾನ ನಗತಾನ ನಗತಾನ.
ಬ್ಯಾರೆ ಅಂಗಿ ತಗೊಂಬೋದ್ ನಾವು. ನಗ
ಬೇರೆ ಬೇರೆದ್ ಕೊಡು, ಬೇರೆ ಬೇರೆ. ಮಾಮ ಟೈಮ್ ಯಾಡಾಗೈತಿ, ಬೇರೆದ್ ಕೊಡು.
ಲೇ ಹುಡುಗಿ, ನಿನಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೋ.
ಒಂದ ತರು ತಂದದ್ ಕಿಸ್ಬಾಯಿ ಯಾವ ತಂದ್ ತಗೋತ್.
ಕಿಸಬಾಯ್ ಅನ್ನಕ್ ಹೋಗ್ಬೇಡ ಹುಡುಗಿ, ನಮ್ಮ ಊರಾಗ ಸಿಕ್ಕಿ ಒದಿರಿ ಅದಿ.
ಏ ಏನಾಗೋದಲ್ಲ, ಬಂದಿನಿ ನಾಲ್ಕು ವರ್ಷದಿಂದ ಇಲ್ಲೇ ಬಂದನ್ನ.
ನೀ ಬಂದ್ರ ಅವಾಗಿನ ಹುಡುಗರ ಬೇರೆ, ಇಂತ ಹರಿಯದ ಹುಡುಗನ ಬೇರೆ.
ಏನ್ ಮಾಡ್ತಿ?
ಹಿಗ್ಗಿ ಸಾಕಿದ್ರು ನನ್ನ ಟೈಟ್ ಆಗುದಿಲ್ಲ, ಹಾರಾಡಕ್ ಹೋಗಬೇಡ.
ಎಲ್ಲಾರ ಕಡೆ ಇರ್ಲಾರ್ದ ನಿನ್ ಕಡೆ ಏನ್ ಬೇರೆ ಐತನ?
ತೋರ್ಸಲ್ಲ.
ಪಲ್ಯಪ್ಪ, ಎದ್ದವನ ನೋಡಕ ಟೈಮ್ ಇಲ್ಲ, ನಿಂದ ಎಲ್ಲಿ ನೋಡ್ಕೋತ ಕುಂದ್ರ ಹೋಗ್ತಾರೆ.
ನೀ ತೋರ್ಸವ್ರ ನಾ ತೋರ್ಸಾಕ ರೆಡಿ ಇಲ್ಲ ಹುಡುಗಿ.
ಪಲ್ಯಪ್ಪ ತೋರ್ಸುದು ತೋರಿಸ್ತಿ, ಚೆನ್ನಾಗ ತೋರ್ಸು ಸೀರೆ.
ಸೀರೆ ತೋರಿಸ್ತಾನ ಹುಡುಗಿ, ನಿನಗೆ ಯಾವ್ದು ಬೇಕು ನೋಡ.
ಆ ಹೋಗ್ಲಿ ಬಿಡ.
ಎಲ್
ಇದು ಒಟ್ಟ ನಮ್ ಕರ್ರಂದು ಬಿಳಿಯೋದು ಆಯ್ ಬರುದಿಲ್ಲ.
ಮತ್ತ ಹಸಿರು ಬೇಕನ?
ಏಯ್ ಒಳ ಕೆಂಪ್ ಅಂದೈತ್ ನೋಡ.
ಕೆಂಪ್ ಅಂದ್ ಏನ್ ಮಾಡ್ತಿ?
ಆ ಹೋಲ್ ಬಿಡ,
ಎಲ್ಲ ನನ್ನಂತ ಹೋರಿಗಳು ಗಂಟು ಬೀಳ್ತಾವ ನೋಡಿ ಕಟ್ಟ ನಿನಗ.
ಒಟ್ಟ ನಮಗ ಹೋರಿಗೆ ಗೀರಿ ಆಯಿ ಬರುದಿಲ್ಲ, ಒಟ್ಟ ಆಯಿ ಬರ ಸುಮಿರೀಗ.
ಮತ್ ಏನ್ ಬೇಕ?
ಅದು ಬೇರೆ ಹೋಗೋ, ನೀ ಇದ್ರ ರೇಟ್ ಹೇಳು.
ಇದ್ರ ರೇಟ ಮುನ್ನೂರ ಅರವತ್ತ, ಇದ್ರ ರೇಟ ನಾಲ್ಕನೂರ ಅರವತ್ತ.
ನಿಂದ ಬಿದ್ದದ್ ಕೆಳಗೆ ಎಬಸದನ್ನ. ಜಂಪರ್ ಜಂಪರ್
ಎಬ್ಬಸಾಕ ನಿನ್ನ ಕರ್ಸಿನ್ಯಾ, ನಾ ಯಾಕೆ ಎಬ್ಬಸ್ಲಿ?
ನಾ ಎಲ್ಲಿ ಯಪ್ಪ ಹೆಣ್ಮಕ್ಳು ಕುಂತಾರೋ ಬಡಿಸಿ ಗಿಡಿಸಿ, ನಾ ಹೇಳಿದ ಜಂಪರ್ ಕಾಣಿಸ್ತಿ.
ಆ ಬಡ್ಸಾಕ ನೀನ ಅದನ್ನ ಹಚ್ಚಾಕತ್ತಿ, ನೀ ಮಾಡಿದ್ರ ಅಡೇನೆ ಐತ್ ನನಗ.
ಮತ್ತಾಯ ನಾ ನಾ ಏನಂದ ಕೆಳಗ್ ಜಂಪರ್ ಬಿದ್ದೈತಿ, ಅದನ್ನ ಎಬಸ್ಕೊಂಡೆ ನನ್ ತಪ್ಪೆ
ಮಾತ್ ನಾ ಮಾತ್ ನಾ ಏನಾರ ಬ್ಯಾರೆ ಬಿದ್ದತ್ ಎಬ್ಬಸ ನೀನ?
ಅಲ್ಲ. ರೇಟ್ ಏನಾತ ಹೇಳ.
ರೇಟ್ ಏನಿಲ್ಲ, ಇದು ಮುನ್ನೂರ ಮೂವತ್ತ, ಇದು ನಾಲ್ಕನೂರ ಅರವತ್ತ.
ಮತ್ತೇನು ಹೋಮರೆ ಬಿಡೋದು ತಗೊಳ್ಳೋದು ಐತೋ ಏನು ಫಿಕ್ಸ್ ರೇಟು?
ಲೇ ಬದಾಮಿಂದ ಬಂದಿ, ನಿನಗ ಬಿಡುದು ತಗೋದು ಅಂತರು ನಡೆಯಂಗಿಲ್ಲ ಹುಡುಗಿ.
ಹಾ
ಪಟ್ಟ ಬೋಣಿಗೆ ಮಾಡ, ಸಟ್ನ ಕೊಡ್ತಾನ ನಿನಗ.
ನಂದು ಕಂಡೀಷನ್ ಒಂದಕ್ಕೆ ಎರಡು ಕೊಡ್ತೀನಿ, ಕೊಟ್ಟು ಬಿಡು.
ಏನ್ ಹೇಳ?
ಎರಡ್ನೂರು.
ನಡುವಿಂದ ಎರಡು ಕೊಟ್ಟು ಬಿಡ.
ಏಯ್ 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 ನಡುವಿಂದ ಬೇಡ, ಮ್ಯಾಗಿಂದ ಎರಡ್ನೂರು ಕೊಡ್ತೀನಿ ಕೊಡು.
ಹಾ ಹಾ ಬೇಡ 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 ಬೇಡ. ಹಾ ಮ್ಯಾಗಿಂದು ಬೇಡ, ನಡುವಿಂದು ಬೇಡ ಸರ, ಬಿಡ ಗಾಡಿ.
ನಡುಗಿಸಿ ಹೊಡಿನ ದಡ ಮರ ಮರ ಮೀಸುರ ಸುಂದ್ರಿ ಡಾರ್ಲಿಂಗ, ಸೌಂದರ್ಯ ಕಳಕೊಳ್ಳಿ ನಾಯಕ, ತುಡಿಗೆ ತುಡಿಯೆತ್ತಿ ಬಾಳೆ ನಾವೇ ಲಿಂಗ. ಮಕ್ಕಳ ಬೇಕು ಬೇಕು.
ಏ ಹುಡುಗಿ ನಡಿಲ, ನಮ್ಮ ಅಣ್ಣ ಇಲ್ಲೇ ಆ ಕಡೆ ಈ ಕಡೆ ಬರಾಕತ್ತಾನ ಹೋಗ್ಕನ್ನ.
ಎಲ್ಲೋಕಿ ಎಲ್ಲೋಕಿ
ಎಲ್ಲಿ ಹೋಗ್ಲಿ ಹೇಳ?
ಎಲ್ಲೋಕಿ?
ನಿನ್ನ ಮನಿ ಅಲ್ಲಿ ಬಗ್ಗಿನ ಹೇಳ್ತೀನಿ ನಾನು. ಹೊಲಾನ ಮನಿ ಬಿಟ್ಟವ್ ನಿನ್ನ ಜೋಡಿ ಬಂದ ಬಿಡವ ಮತ್ನ.
ಬ್ಯಾಡಪ್ಪ ಯಪ್ಪ, ಮಟ್ಟವಲ್ಲ.
ಯಾಕ
ಗಂಡಸರು ಕಂಡ್ರ ನಮ್ಗ ಆಗಿ ಬರಂಗಿಲ್ಲ.
ಮಾತ್ಯಾರ ಜೋಡಿ?
ಶರಣಮ್ಮಕಿನ್ನ ಗಂಡಸರು.